ಇದೀಗ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ವಿಐಎಸ್ಎಲ್ ಕಾರ್ಖಾನೆ ಉಳಿಸುವಂತೆ ಕಾರ್ಮಿಕರು ಸಂಸದ ಬಿವೈ ರಾಘವೇಂದ್ರ ಅವರ ಮನೆಯ ಮುಂದೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಸಂಸದರ ಮನೆಯ ರಸ್ತೆಯ ಮುಂದೆ ಬಿಸಿಲಿನಲ್ಲಿ ಕೂತು ಕಾರ್ಮಿಕರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. shivamogga ನಗರದ ವಿನೋಬ ನಗರದಲ್ಲಿರುವ ಸಂಸದ ಬಿವೈ ರಾಘವೇಂದ್ರ ಅವರ ಮನೆಯ ಮುಂದೆ ಪ್ರತಿಭಟನೆ ನಡೆಸ್ತಾ ಇರುವಂತಹ ಕಾರ್ಮಿಕರು ಬೇಕೇ ಬೇಕು, ನ್ಯಾಯ ಬೇಕು, ಉಳಿಸಿ ಉಳಿಸಿ ವಿಐಎಸ್ಎಲ್ ಉಳಿಸಿ ಎಂದು ಘೋಷಣೆ ಹಾಕ್ತಾ ಇದ್ದಾರೆ. ಮುಂಜಾಗೃತಾ ಕ್ರಮವಾಗಿ ಸಂಸದ ರಾಘವೇಂದ್ರ ಅವರ ಮನೆಯ ಮುಂದೆ ಪೊಲೀಸ್ ಬಿಗಿ ಭದ್ರತೆಯನ್ನ ಹಾಕಲಾಗಿದೆ. ಎರಡು ಡಿಎಆರ್ ಮತ್ತು ಕೆಎಸ್ಆರ್ಪಿ ತುಕಡಿಗಳನ್ನ ಸಂಸದರ ಮನೆಯ ಮುಂದೆ ನಿಯೋಜಿಸಲಾಗಿದೆ.
ಭಾರತ್ ಮಾತಾ ಕೆ ಬೆಳೆಸಿ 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 ಬೋಲಾ ಭಾರತ್ ಮಾತಾ ಕೆ ಬೋಲಾ ಭಾರತ್ ಮಾತಾ ಕೆ ಇಂಕಿಲಾಬ್ ಇಂಕಿಲಾಬ್ ಎಲ್ಲಿಯವರೆಗೂ ಹೋರಾಟ? ಬೆಳೆಸಿ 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 ಬೋಲಾ ಭಾರತ್ ಮಾತಾ ಕೆ ಬೋಲಾ ಭಾರತ್ ಮಾತಾ ಕೆ ಇಂಕಿಲಾಬ್ ಇಂಕಿಲಾಬ್ ಎಲ್ಲಿಯವರೆಗೂ ಹೋರಾಟ? ಬೆಳೆಸಿ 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 ಬೋಲಾ ಭಾರತ್ ಮಾತಾ ಕೆ ಬೋಲಾ ಭಾರತ್ ಮಾತಾ ಕೆ ಇಂಕಿಲಾಬ್ ಇಂಕಿಲಾಬ್ ಎಲ್ಲಿಯವರೆಗೂ ಹೋರಾಟ? ಬೆಳೆಸಿ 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 ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಇಂಕಿಲಾಬ್! ಇಂಕಿಲಾಬ್! ಎಲ್ಲಿಯವರೆಗೂ ಹೋರಾಟ? ಬೆಳೆಸಿ ಬೆಳೆಸಿ ಬೆಳೆಸಿ! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಇಂಕಿಲಾಬ್! ಇಂಕಿಲಾಬ್! ಎಲ್ಲಿಯವರೆಗೂ ಹೋರಾಟ? ಬೆಳೆಸಿ ಬೆಳೆಸಿ ಬೆಳೆಸಿ! ಬೋಲೋ ಭಾರತ್ ಮಾತಾ ಕಿ! ಬೋಲೋ.
ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಪ್ರತಿ ಬಾರಿ ಲೋಕಸಭೆ ಚುನಾವಣೆ ಬಂದಾಗಲೂ ಕೂಡ bhadravathi ಯ ವಿಐಎಸ್ಎಲ್ ವಿಚಾರ ಮುನ್ನೆಲೆಗೆ ಬರುತ್ತೆ. ಅದೇ ರೀತಿ ಈಗ ಲೋಕಸಭೆ ಚುನಾವಣೆಗೆ ಮೂರ್ನಾಲ್ಕು ತಿಂಗಳು ಬಾಕಿ ಇರುವಾಗಲೇ ವಿಐಎಸ್ಎಲ್ ಉಳಿಸಬೇಕು ಅನ್ನುವಂಥ ಕೂಗು ಬಲಗೊಳ್ತಾ ಇದೆ. ಏನಿದೆ ಈಗ ಬಿ ವೈ ರಾಘವೇಂದ್ರ ಅವರ ಮನೆಯ ಮುಂದೆ ಕೂಡ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್?
ವಿಐಎಸ್ಎಲ್ ಹಾಗೂ ಎಂಪಿಎಂ ಕರ್ನಾಟಕದ ಮತ್ತು shivamogga ದ ಕೈಗಾರಿಕೆಯ ಎರಡು ಕಣ್ಣುಗಳಂತೆ ಇದ್ದಂತ ಕಾರ್ಖಾನೆಗಳು. ಈಗ ವಿಐಎಸ್ಎಲ್ ಕಾರ್ಖಾನೆ ಅದು ಬಂದಾಗಿದೆ. ಅಲ್ಲಿ ಈಗ ಅಲ್ಲಿ ಸಾವಿರಾರು ಜನ ಕಾರ್ಮಿಕರು ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಗುತ್ತಿಗೆ ಕಾರ್ಮಿಕರು ಮತ್ತೆ ಪರ್ಮನೆಂಟ್ ಎಂಪ್ಲಾಯೀಸ್ ಎಲ್ಲ ಸೇರಿ ಸಾವಿರಾರು ಜನ ಕಾರ್ಮಿಕರು ಅಲ್ಲಿದ್ರು. ಈಗ ಅಲ್ಲಿರ್ತಕ್ಕಂಥ ಕಾರ್ಮಿಕರು ಮತ್ತೆ ಅಲ್ಲಿರ್ತಕ್ಕಂಥ ಎಂಪ್ಲಾಯೀಸ್ ಸಂಖ್ಯೆ ಸರಿಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಅಷ್ಟೇ. ಅದರಲ್ಲಿ ಆಡಳಿತಾತ್ಮಕ ಅಡ್ಮಿನಿಸ್ಟ್ರೇಟಿವ್ ಸ್ಟಾಫ್ ಜಾಸ್ತಿ ಜನ ಇದ್ದಾರೆ, ಕಾರ್ಮಿಕರು ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿ ಇದ್ದಾರೆ, ಬೆರಳೆಣಿಕೆ ಅಷ್ಟಿದ್ದಾರೆ. ಇಡೀ bhadravathi ಅನ್ನುವಂತ ಪಟ್ಟಣ, ಅದರಲ್ಲೂ ಈ ವಿ ಎಸ್ ಎಲ್ ಏನು ಮನೆಗಳಿದ್ವು, ಕ್ವಾರ್ಟರ್ಸ್ಗಳಿದ್ವು, ಆ ಮನೆಗಳೆಲ್ಲ ಪಾಳು ಬಿದ್ದು ಅಲ್ಲಿ ಪ್ರಾಣಿಗಳೆಲ್ಲ ಸೇರ್ಕೊತಾ ಇದ್ದಾವೆ, ಅನೈತಿಕ ಚಟುವಟಿಕೆಗಳ ತಾಣ ಆಗಿದೆ. ವಿ ಎಸ್ ಎಲ್ ಕಾರ್ಖಾನೆ ಪುನರಾರಂಭ ಮಾಡ್ಬೇಕು ಅನ್ನೋದು ಯಾವತ್ತು ವಿ ಎಸ್ ಎಲ್ ನ ಲಾಗ್ ಮುಚ್ಚುವಂತ ಪ್ರಕ್ರಿಯೆ ಆರಂಭ ಆಯ್ತು ಅವತ್ತಿನ ದಿನದಿಂದ ಇವತ್ತಿನವರೆಗೂ ಸಹ ಜನರ ಒತ್ತಾಯ ಇದೆ, ಪ್ರತಿಭಟನೆ ಆಗಿದೆ. ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲೂ ಸಹ ಈ ಒತ್ತಾಯನ ಬಹಳ ತೀವ್ರವಾಗಿ bhadravathi ಯ ಜನತೆ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾರ್ಚ್ ಮೂವತ್ತೊಂದಕ್ಕೆ ವಿ ಎಸ್ ಎಲ್ ಸಂಪೂರ್ಣ ಬಂದಾಗುತ್ತೆ, ವಿ ಎಸ್ ಎಲ್ ಮುಚ್ಚುತ್ತೆ, ಬೀಗ ಹಾಕ್ಬಿಡ್ತಾರೆ ಅಂತಕ್ಕಂತ ಸುದ್ದಿ ಹಬ್ಬದಾಗ ವಿ ಎಸ್ ಎಲ್ ಕಾರ್ಖಾನೆ ಎದುರು ನಿರಂತರವಾಗಿ ಕಾರ್ಮಿಕರು ಪ್ರತಿಭಟನೆಯನ್ನ ಮಾಡಿದ್ರು. ತಿಂಗಳುಗಟ್ಟಲೆ ಪ್ರತಿಭಟನೆಯನ್ನು ನಿರಂತರವಾಗಿ ಪ್ರತಿದಿನ ಪ್ರತಿಭಟನೆಯನ್ನ ಮಾಡಿದ್ರು. ಯಾಕಂದ್ರೆ ಅವರ ಜೀವನದ ಪ್ರಶ್ನೆ ಆಗಿತ್ತದು. ಹಾಗಾಗಿ ಆ ಪ್ರತಿಭಟನೆಗೆ ಯಾವುದೇ ಸ್ಪಂದನೆ ಸಿಗಲಿಲ್ಲ. ಕೊನೆಗೆ ಆಗಸ್ಟ್ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ಮೊದಲ ವಾರ ಆಗಸ್ಟ್ ಹತ್ತನೇ ತಾರೀಕಿನ ಆಸುಪಾಸಲ್ಲಿ ಸಂಸದ ಬಿ ವೈ ರಾಘವೇಂದ್ರ ಅವರು ಒಂದು ಪ್ರಕಟಣೆಯನ್ನ ಮಾಡಿದ್ರು ಅವರ ಸಾಮಾಜಿಕ ಜಾಲತಾಣದ ಮೂಲಕ. ವಿ ಎಸ್ ಕಾರ್ಖಾನೆ ಪುನರಾರಂಭಕ್ಕೆ ಪ್ರಕ್ರಿಯೆಗಳು ಶುರುವಾಗಿದ್ದಾವೆ, ಈಗ ಅಲ್ಲೊಂದು ಬರ್ಫರ್ನೆಸ್ ಅಂತ ಒಂದ್ ಹೇಳಿ ಒಂದು ಘಟಕ ಅದು ಆರಂಭ ಆಗುತ್ತೆ. ಈ ಮೂಲಕ ವಿ ಎಸ್ ಎಲ್ ಕಾರ್ಖಾನೆ ಪುನರಾರಂಭಕ್ಕೆ ಅವರಿಗೆ ಅವಕಾಶ ಮಾಡಿಕೊಟ್ಟಂತ ಕೇಂದ್ರದ ಕೇಂದ್ರ ಸರ್ಕಾರಕ್ಕೆ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಕೈಗಾರಿಕಾ ಸಚಿವರಿಗೆ ಎಲ್ಲರಿಗೂ ಸಹ ಧನ್ಯವಾದವನ್ನು ಅರ್ಪಿಸಿದ್ರು. ಆದ್ರೆ ಅದು ವಿ ಎಸ್ ಎಲ್ ಕಾರ್ಖಾನೆಯ ಪುನರಾರಂಭದ ಚಟುವಟಿಕೆ ಆಗಿರ್ಲಿಲ್ಲ, ಯಾವುದೋ ಒಂದು ಘಟಕವನ್ನ ಪುನರಾರಂಭ ಮಾಡ್ತಕ್ಕಂತ ಒಂದು ಪ್ರಕ್ರಿಯೆ ಆಗಿತ್ತೆ ಹೊರತು ಅದು ಸಹ ಒಂದು ಸ್ವಲ್ಪ ದಿನ ಕೆಲಸ ಮಾಡ್ತು. ಈಗ ಯಾವ ಸ್ಥಿತಿ ಅನ್ನೋದು ಇದೆ ಅನ್ನೋದು ಗೊತ್ತಾಗಬೇಕಾಗಿದೆ. ಆದ್ರೆ ವಿ ಎಸ್ ಎಲ್ ಕಾರ್ಖಾನೆಯನ್ನ ಸಂಪೂರ್ಣ ಪುನರಾರಂಭ ಮಾಡುವಂತ ಕೆಲಸ ಆಗ್ಲೇ ಇಲ್ಲ. ಆಗಸ್ಟ್ ಹತ್ತನೇ ತಾರೀಕು, ಸರಿಸುಮಾರು ಆಗಸ್ಟ್ ಹದಿಮೂರನೇ ತಾರೀಕು ಇಂಡಿಪೆಂಡೆನ್ಸ್ ಸ್ವಾತಂತ್ರ್ಯ ದಿನದ ಆಸುಪಾಸಿನಲ್ಲಿ ಅದೇನು ಒಂದು ಘಟಕ ಶುರುವಾಯಿತು. ಅದಾದ ನಂತರ ಯಾವ ಪ್ರಕ್ರಿಯೆಗಳು ಸಹ ನಡೀಲಿಲ್ಲ. ಈಗ ಮತ್ತೆ ಚುನಾವಣೆ ಬಂದಿದೆ, ಲೋಕಸಭೆ ಚುನಾವಣೆ. ವಿ ಎಸ್ ಎಲ್ ಮತ್ತೆ ಮೇಲ್ಪಂಕ್ತಿಗೆ ಬಂದಿದೆ. ಜನ ಮತ್ತೆ ಚರ್ಚೆ ಮಾಡ್ತಾ ಇದ್ದಾರೆ, ವಿ ಎಸ್ ಎಲ್ ಅನ್ನುವಂತ ಕಾರ್ಖಾನೆ ಯಾಕೆ ಸೇಲ್ ಅದನ್ನ ಮಾಡ್ಲಿಕ್ಕೆ, ಅಭಿವೃದ್ಧಿ ಮಾಡ್ಲಿಕ್ಕೆ ಯಾಕೆ ಪ್ರಯತ್ನ ಮಾಡ್ತಾ ಇಲ್ಲ, bhadravathi ವಿ ಎಸ್ ಎಲ್ ಕಾರ್ಖಾನೆಗೆ ಯಾಕೆ ಬೇಕಾದಂತ ಅನುದಾನ ಕೊಡ್ತಾ ಇಲ್ಲ, ಬೇರೆ ಕಡೆ ಇರ್ತಕ್ಕಂಥ ರೂರ್ಕೆಲಾ ಅಂತ ಬೇರೆ ಕಡೆ ಇರ್ತಕ್ಕಂಥ ಕಾರ್ಖಾನೆಗಳಲ್ಲಿ ಅಲ್ಲಿ ಯಾಕೆ ಅನುದಾನ ಕೊಡ್ತಾ ಇದೆ, ಕರ್ನಾಟಕದ bhadravathi ಯ ಈ ವಿ ಎಸ್ ಎಲ್ ಕಾರ್ಖಾನೆಯನ್ನ ಯಾಕೆ ನಿರ್ಲಕ್ಷ್ಯ ಮಾಡ್ತು ಅನ್ನೋದನ್ನ ಉತ್ತರಿಸಬೇಕಾಗಿದೆ ಕೇಂದ್ರ ಸರ್ಕಾರ. ಯಾಕಂದ್ರೆ ಕೇಂದ್ರ ಸರ್ಕಾರದ ಜವಾಬ್ದಾರಿ ಇರ್ತಕ್ಕಂಥ ಲಾಭದಾಯಕವಾಗಿ ನಡೀತಾ ಇದ್ದಂತ ವಿ ಎಸ್ ಎಲ್ ಕಾರ್ಖಾನೆ ಮುಚ್ಚಲಿಕ್ಕೆ ಯಾರು ಕಾರಣ? ಇದು ಒಂದು ಪಕ್ಷದ ಸರ್ಕಾರ ಅಲ್ಲ. ಈಗೇನು ಎರಡು ದಶಕ ಮೂರು ದಶಕಗಳಿಂದ ಕೇಂದ್ರ ಸರ್ಕಾರದಲ್ಲಿ ಆಡಳಿತ ಮಾಡಿದವೆ, ಎಲ್ಲಾ ಸರ್ಕಾರಗಳು ಸಹ ಇದಕ್ಕೆ ಹೊಣೆ ಆಗ್ತವೆ. ಕೇವಲ ಬಿಜೆಪಿ ನರೇಂದ್ರ ಮೋದಿ ಸರ್ಕಾರ ಮಾತ್ರ ಹೊಣೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ರಾಜೀವ್ ಗಾಂಧಿ ಅವರು ರಾಜ್ಯ ಸರ್ಕಾರದ ಸ್ವಾಮ್ಯದಲ್ಲಿ ಇದ್ದಂತ, ರಾಜೀವ್ ಗಾಂಧಿ ಸರ್ಕಾರ ಇದ್ದಾಗ ರಾಜ್ಯ ಸರ್ಕಾರದ ಸ್ವಾಮ್ಯದಲ್ಲಿ ಇದ್ದಂತ ವಿ ಎಸ್ ಎಲ್ ಕಾರ್ಖಾನೆಯನ್ನ ಕೇವಲ ಒಂದು ರೂಪಾಯಿಗೆ ಕೇವಲ ಒಂದು ರೂಪಾಯಿಗೆ ಕೇಂದ್ರ ಸರ್ಕಾರಕ್ಕೆ ಕೊಡ್ತು ರಾಜ್ಯ ಸರ್ಕಾರ, ಅದನ್ನ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ. ಆದ್ರೆ ಅಂದಿನಿಂದ ಇವತ್ತಿನವರೆಗೂ ಸಹ ಇದನ್ನ ನಿರ್ಲಕ್ಷ್ಯ ಮಾಡ್ತಾರೆ ಹೊರತು ಅತ್ಯಂತ ಲಾಭದಾಯಕ ಲಾಭದಾಯಕವಾಗಿದ್ದಂತ ವಿ ಎಸ್ ಎಲ್ ಕಾರ್ಖಾನೆಯನ್ನ ಮುಚ್ಚುವಂತ, ಅದು ಮುಚ್ಚಲಿಕ್ಕೆ ಕಾರಣ ಆಗಿದ್ದು ಈ ಸರ್ಕಾರಗಳೇ. ಹಾಗಾಗಿ ಈಗ ಉತ್ತರಿಸಬೇಕಾಗಿದೆ. ಮತ್ತು ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಇದೊಂದು ಮೇಜರ್ ಇಶ್ಯೂ. bhadravathi bhadravathi ನಲ್ಲಿ ಏನು ಸಂಸದ ಬಿ ವಿ ರಾಘವೇಂದ್ರ ಮತ್ತು ಬಿಜೆಪಿಗೆ ಲೋಕಸಭೆ ಚುನಾವಣೆಯಲ್ಲಿ ನಿರಂತರವಾಗಿ ಬೆಂಬಲ ಕೊಡುವಂತ bhadravathi ನಲ್ಲಿ ವಿ ಎಸ್ ಎಲ್ ಒಂದು ಮೇಜರ್ ಇಶ್ಯೂ. ಹಾಗಾಗಿ ಬಿ ವಿ ರಾಘವೇಂದ್ರ ಅವರ ಮನೆ ಮುಂದೆ ಪ್ರತಿಭಟನೆ ಮಾಡಿದರೆ ಕಾರ್ಮಿಕರು ಪುನರಾರಂಭದ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಯಾಕೆ ಪುನರಾರಂಭ ಆಗ್ತಾ ಇಲ್ಲ, ಇದಕ್ಕೆ ಕಾರಣಗಳನ್ನು ಹೇಳಿ ಅಂತಕ್ಕಂಥ ಒತ್ತಾಯವನ್ನ ಮಾಡಿದ್ದಾರೆ. ಇದು ಬಹುದಿನಗಳ ಒಂದು ಪ್ರತಿಭಟನೆ, ಬಹುದಿನಗಳ ಆಕ್ರೋಶ, ಬಹುದಿನಗಳ ಅಸಮಾಧಾನ ಈಗ ಭುಗಿಲೆದಿದೆ. ಲೋಕಸಭೆ ಚುನಾವಣೆ ಹತ್ರ ಬರ್ತಿದ್ದಂಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ಆವಾಗ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಅವ್ರಿಗೆ ಏನ್ ಸಮಾಧಾನ ಮಾಡ್ತಾರೋ ಆ ಸಮಾಧಾನದ ಮೇಲೆ ಮತ್ತೆ ಅವ್ರು ಸುಮ್ನಾಗ್ತಾರ, ಪ್ರತಿಭಟನೆ ಮಾಡ್ತಾರ, ಅಥವಾ ಅವ್ರದ್ದು ಅಸಹಾಯಕ ಧ್ವನಿ ಆಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ನಯನ.
ಓಕೆ, ಏನು ಪ್ರತಿಭಟನೆ ಆರಂಭವಾಗ್ತಾ ಇದ್ದಂತೆ ರಾಘವೇಂದ್ರ ಅವರ ಮನೆಯ ಮುಂದೆ ಭದ್ರತೆಯನ್ನ ಕೂಡ ಹೆಚ್ಚಿಸಲಾಗಿದೆ. ಈ ಬಗ್ಗೆ ಏನಿದೆ ಅಪ್ಡೇಟ್ಸ್?
ಹಾ ಹೌದು, ಈಗ ದಿಢೀರ್ ಪ್ರತಿಭಟನೆ ಇದು. ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಮೊದ್ಲೇ ಹೇಳಿಲ್ಲ, ಹಾಗಾಗಿ ದಿಢೀರ್ ಅಂತ ಹೇಳಿ ಬಂದಂತ ಕಾರ್ಮಿಕರು ಕೆಲವರು ಮನವಿ ಕೊಡ್ಬೇಕು ಅಥವಾ ಪ್ರತಿಭಟನೆ ಮಾಡ್ಬೇಕು, ಹಿಂಗೆ ಇದ್ದಾಗೆ ದಿಢೀರ್ ಅಂತೇಳಿ ಪ್ರತಿಭಟನೆ ಆರಂಭ ಆಯ್ತು. ಬಿ ವೈ ರಾಘವೇಂದ್ರ ಅವರ ಮನೆ ಮುಂದೆ ವಿಐಎಸ್‌ಎಲ್ ಕಾರ್ಖಾನೆ ಕೇಂದ್ರ ಸರ್ಕಾರದ ಸ್ವಾಮ್ಯದಲ್ಲಿರೋದ್ರಿಂದ ರಾಘವೇಂದ್ರ ಅವರ ಮನೆ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದೇವೆ ಅನ್ನೋದು ಆ ಕಾರ್ಮಿಕರ ಮತ್ತು ಪ್ರತಿಭಟನಾಕಾರರ ಪ್ರತಿಪಾದನೆ. ಹಾಗಾಗಿ ಪ್ರತಿಭಟನೆ ಆರಂಭವಾದಂತ ಹಿನ್ನೆಲೆಯಲ್ಲಿ ರಾಘವೇಂದ್ರ ಅವರ ಮನೆಗೆ ಮತ್ತು ಅವರ ಸುತ್ತಮುತ್ತ ಭದ್ರತೆಯನ್ನು ಸಹ ಹೆಚ್ಚು ಮಾಡಲಾಗಿದೆ. ರಾಘವೇಂದ್ರ ಅವರು ಮನೆಯಲ್ಲೇ ಇದ್ರು. ಇವತ್ತು ಸಂಕ್ರಾಂತಿ ಇರೋ ಕಾರಣಕ್ಕೆ ಅವರ ಮಾಧ್ಯಮದ ಜೊತೆಗೆ ಒಂದೆರಡು ಸರಿ ಮಾತನಾಡಿದ್ರು. ಸಂಕ್ರಾಂತಿ ಎಳ್ಳನ್ನ ಹಂಚಿ ಸಂಭ್ರಮಿಸಿದ್ರು. ಜೊತೆಗೆ ಎಲ್ಲ ಅವರ ಅಭಿಮಾನಿಗಳು, ಕಾರ್ಯಕರ್ತರು ಅವ್ರು ಭೇಟಿ ಮಾಡಕ್ ಬಂದ್ರು, ಎಲ್ಲರನ್ನೂ ಭೇಟಿ ಮಾಡ್ತಾ ಇದ್ರು ಇವತ್ತು. ಆದ್ರೆ ಕಾರ್ಮಿಕರ ಪ್ರತಿಭಟನೆ ದಿಢೀರಾಗಿ ಆರಂಭವಾದ ಕಾರಣಕ್ಕಾಗಿ ಪೊಲೀಸ್ ಬಿಗಿ ಭದ್ರತೆ ಹೆಚ್ಚಿಸಲಾಗಿದೆ. ಬಟ್ ಪ್ರತಿಭಟನೆಯಿಂದ ಯಾವುದೇನು ಬೇರೆ ಯಾವುದೇ ತರದ ಪರಿಣಾಮಗಳಾಗ್ಲಿ, ಅಹಿಂಸಾತ್ಮಕ ಹಿಂಸಾತ್ಮಕ ಅಹಿಂಸಾತ್ಮಕವಾಗಿಯೇ ಪ್ರತಿಭಟನೆ ನಡೀತಾ ಇದೆ. ಘೋಷಣೆ ಕೂಗ್ತಾ ಇದ್ದಾರೆ. ಕಾರ್ಖಾನೆ ಪುನಶ್ಚೇತನಕ್ಕೆ ಕಾರ್ಮಿಕರು ಒತ್ತಾಯವನ್ನ ಮಾಡಿದ್ದಾರೆ. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.